ಅನ್ಯ ದೇಶೀಯ ಪದಗಳು ಏನು ಕನ್ಫ್ಯೂಸ್ ಗುರು, ಯಾವುದೋ ಓದಿದರೆ ಯಾವುದೋ ನೆನಪು ಬರುತ್ತೆ. ಈ ಟ್ರಿಕ್ಸ್ ಫಾಲೋ ಮಾಡಿ ಫ್ರೆಂಡ್ಸ್, ನೀವು ಯಾವತ್ತೂ ಮರೆಯಲ್ಲ. ಅದರಲ್ಲೂ ಈ ಹಿಂದೂಸ್ತಾನಿ ಪದಗಳು, ಪೋರ್ಚುಗೀಸ್ ಪದಗಳು ಭಾಳ ಕನ್ಫ್ಯೂಷನ್ ಆಗುತ್ತೆ. ಒಂದೇ ಒಂದು ಸಣ್ಣ ಟ್ರಿಕ್ಸ್ ಯೂಸ್ ಮಾಡಿ ಸಾಕು. ಈ ಒಂದು ಸ್ಟೇಟ್ಮೆಂಟನ್ನು ನೆನ್ಪಿಟ್ಕೊಳ್ಳಿ ಸಾಕು. ಇದನ್ನು ಓದೋಕ್ಕೂ ಮಜಾ ಬರ್ತಾ ಇದೆ ನೋಡಿ. ಕಾಗದದಲ್ಲಿ ಅರ್ಜಿ ಹಾಕಿ ಕಚೇರಿ ಮುಂದೆ ಕುರ್ಚೀಲಿ ಕುಂತು ಸಲಾಮು ಮಾಡೋ ಬದಲು ಕಾರ್ಖಾನೆ ಸೇರಿ ದರ್ಬಾರು ಮಾಡ್ತಾ ಹುಕುಂ ಮಾಡೋ ಪಕ್ಕಾ ಹಿಂದೂಸ್ತಾನಿ ನಾನು. ಕಾಗದ, ಅರ್ಜಿ, ಕಚೇರಿ, ಕುರ್ಚಿ, ಸಲಾಮು, ಕಾರ್ಖಾನೆ, ದರ್ಬಾರು, ಹುಕುಂ, ಹಿಂದೂಸ್ತಾನಿ. ಇವೆಲ್ಲ ಹಿಂದೂಸ್ತಾನಿ ಪದಗಳು. ಇನ್ನೊಂದ್ಸರಿ ನೋಡಿ ಎಷ್ಟು ಮಜಾ ಬರ್ತದೆ. ಕಾಗದದಲ್ಲಿ ಅರ್ಜಿ ಹಾಕಿ ಕಚೇರಿ ಮುಂದೆ ಕುರ್ಚೀಲಿ ಕುಂತು ಸಲಾಮು ಮಾಡೋ ಬದಲು ಕಾರ್ಖಾನೆ ಸೇರಿ ದರ್ಬಾರು ಮಾಡ್ತಾ ಹುಕುಂ ಮಾಡೋ ಪಕ್ಕಾ ಹಿಂದೂಸ್ತಾನಿ ನಾನು. ಪೋರ್ಚುಗೀಸ್ ಪದಗಳಿಗೂ ಇದೇ ಥರ ಟ್ರಿಕ್ಸ್ ಬೇಕಾ? ದಯವಿಟ್ಟು ಚಾನಲನ್ನು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಮೇಲೆ ಇದೇ ಥರ ಸಣ್ಣ ಪುಟ್ಟ ಟ್ರಿಕ್ಸ್ಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದರಿಂದ ನಿಮಗೂ ಉಪಯೋಗ ಆಗಲಿ. Thank you.